ನಮಸ್ಕಾರ, ನಾನು ನಿಮ್ಮ ಮಿಥುನ. ಸೊ ನೀವು ನೋಡ್ತಾ ಇರೋದು ಪೂರಿ ಅಲ್ಲ, aloo bonda. ಸೊ aloo bonda ನಾವು ಪೂರಿ ಥರ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ ವಿಡಿಯೋದಲ್ಲಿ. ಸೊ ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ತುಂಬ ಟೇಸ್ಟಿಯಾಗಿ ತುಂಬ ಕ್ರಿಸ್ಪಿಯಾಗಿರುತ್ತೆ. ಸೊ ಹಂಗೆ ದಯವಿಟ್ಟು ಒಂದು ರಿಕ್ವೆಸ್ಟ್ ಫ್ರೆಂಡ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಂಗೆ ಪಕ್ಕದಲ್ಲಿರೋ ಗಂಟೆ ಬೆಲ್ಲ ಒತ್ತಿರಿ. ಸೊ ಇವಾಗ ಬಂದ್ಬಿಟ್ಟು aloogadde, ಹಸಿ ಆಲೂಗಡ್ಡೆನ. ಸೊ ನೀವು ಇದನ್ನ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇದನ್ನ ಏನು ಮಾಡಬೇಕಪ್ಪ ಅಂತಂದರೆ ತುಂಬ ತೆಳುವಾದ ಲೇಯರ್ ಆಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ದೊಡ್ಡ ಆಲೂಗಡ್ಡೆನೇ ತಗೊಳ್ಳಿ. ಸೊ ಈ ರೀತಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ತುಂಬ ಸೂಪರ್ ಆಗಿರುತ್ತೆ ಈ ಥರ ಮಾಡೋದ್ರಿಂದ. ಅದಕ್ಕೆ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಇಷ್ಟು ತೆಳುವಾಗಿ ಒಂಚೂರು ಪೇಷನ್ಸ್ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ ಆಲೂಗಡ್ಡೆನ. ಸೊ ಬೇಯಿಸೋ ಅವಶ್ಯಕತೆ ಏನೂ ಇಲ್ಲ. ಸೊ ಹಸಿ ಆಲೂಗಡ್ಡೆನೇ ಈ ರೀತಿಯಾಗಿ ಲೇಯರ್ಸ್ ಲೇಯರ್ಸ್ ಆಗಿ ಸ್ವಲ್ಪ ತಿನ್ನಾಗಿರಬೇಕು, ಸ್ವಲ್ಪ ತೆಳುವಾಗಿರಬೇಕು, ಆ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ದಪ್ಪ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ aloogadde ನೀಟಾಗಿ ಬೇಯೋದಿಲ್ಲ. ಸೊ ಇನ್ನೊಂದೇನಪ್ಪ ಅಂದರೆ ಈ ಪೂರಿ ಥರ ಸ್ವಲ್ಪ ಉಬ್ಕಲ್ಲ. ಸೊ ಆ ಹಿಟ್ಟು ಅನ್ನೋದು ಸೊ ಪೂರಿ ಥರ ಉಬ್ಕಬೇಕು, ಸ್ವಲ್ಪ ಟೇಸ್ಟಿಯಾಗಿರಬೇಕು, ಆಲೂಗಡ್ಡೆನೂ ಬೇಯಬೇಕು ನೀಟಾಗಿ. ಅಂದರೆ ಸ್ವಲ್ಪ ಪೇಷನ್ಸಿಂದ ಸ್ವಲ್ಪ ತಾಳ್ಮೆಯಿಂದ ನಿಧಾನಕ್ಕೆ ಈ ಥರ ಚಿಕ್ಕ ಲೇಯರ್ ಆಗಿ, ಅಂದರೆ ಸ್ವಲ್ಪ ತೆಳು ಲೇಯರ್ ಆಗಿ ಕಟ್ ಮಾಡ್ಕೊಳ್ಳಿ ಆಲೂಗಡ್ಡೆನ. ಸೊ ಸಿಂಪಲ್, ಏನು ಕಷ್ಟ ಇಲ್ಲ ಇದೇನು. ಸೊ ನಾನಿಲ್ಲಿ ಒಂದು 3 ಆಲೂಗಡ್ಡೆನ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ದೊಡ್ಡ ಆಲೂಗಡ್ಡೆನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಚಿಕ್ಕ ಚಿಕ್ಕ ಲೇಯರ್ ಆಗಿ ಎಲ್ಲದನ್ನು ನಾವು ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದ್ಸಲ ವಾಶ್ ಮಾಡ್ಕೊಳ್ಳೋಣ. ಸೊ ಜಾಸ್ತಿ ಹೊತ್ತು ನೀರಲ್ಲೇ ಬಿಡಬೇಡಿ. ನೀರು ಜಾಸ್ತಿ ಇಟ್ಕೊಂಡ್ರೆ ಆಲೂಗಡ್ಡೆಗಳನ್ನೋದು ಏನಾಗುತ್ತಂದರೆ ಸೊ ಹಿಟ್ಟು ನೀಟಾಗಿ ಅಪ್ಲೈ ಆಗಲ್ಲ ಆಲೂಗಡ್ಡೆಗೆ. ಸೊ ಹಿಟ್ಟು ಹಿಡಿಯಲ್ಲ aloogadde. ಹಾಗಾಗಿ ಜಸ್ಟ್ ಹಂಗೆ ತೆಗೆದ್ಬಿಟ್ಟು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ, ಜಾಸ್ತಿ ನೀರಲ್ಲೇ ಬಿಡೋಕೆ ಹೋಗ್ಬೇಡಿ. ಸೊ ಇವಾಗ ಬಂದ್ಬಿಟ್ಟು ಒಂದು ಬೌಲ್ ತುಂಬ ಆಗೋಷ್ಟು ಕಡಲೆ ಹಿಟ್ಟನ್ನು ತಗೊತಾ ಇದ್ದೀನಿ. ಸೊ ಒಂದು ಬೌಲ್ ತುಂಬ ಕಡಲೆ ಹಿಟ್ಟು, ಹಂಗೆ ಒಂದು ಕಾಲು ಬೌಲ್ ತುಂಬ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ನಿಮಗೆ ಬೋಂಡ ಆಗಲಿ ಬಜ್ಜಿ ಆಗಲಿ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಮೆತ್ತಗಿಲ್ದೇ ಇರೋ ಥರ. ಸೊ ಯಾವಾಗಲೂ ಬಜ್ಜಿ ಬೋಂಡಾಗೆ ಕಡಲೆ ಹಿಟ್ಟು ಅನ್ನೋದು ಸ್ವಲ್ಪ ಸಣ್ಣಗಿರ್ದರೆ ತರ್ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕ್ಕೊಳ್ಳಿ. ಅರ್ಶಿನ ಪುಡಿ ಹಾಕಾದ್ಮೇಲೆ 1 ಟೇಬಲ್ ಸ್ಪೂನ್ವರೆಗೂ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಅರ್ಧ ಟೇಬಲ್ ಸ್ಪೂನ್ವರೆಗೂ ಧನಿಯಾ ಪೌಡರ್ನ ಹಾಕಿ. ಸೊ ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ವರೆಗೂ ಗರಂ ಮಸಾಲಾನ ಹಾಕಿ. ಸೊ ಇವಾಗ ಬಂದ್ಬಿಟ್ಟು ಅಜ್ವಾನನ ಹಾಕಿ. ಸೊ ಒಂದು ಚಿಟಿಕೆಯಷ್ಟು ಅಜ್ವಾನ ಹಾಕೋದ್ರಿಂದ ಗ್ಯಾಸ್ ಪ್ರಾಬ್ಲಮ್ ಏನೂ ಇರಲ್ವ. ಸೊ ಕಡಲೆ ಹಿಟ್ಟಿರುತ್ತಲ್ವ, ಹಾಗಾಗಿ ಅಜ್ವಾನ ಹಾಕಲೇಬೇಕಾಗುತ್ತೆ. ಸೊ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಾದ್ಮೇಲೆ ನೀವು ಸೊ ಕರ್ಬೇವನ್ನ ಹಾಕ್ಕೊಳ್ಳಿ. ಹಸಿ ಕರ್ಬೇವು ಇದ್ದರೆ ಕಟ್ ಮಾಡಿಕೊಂಡು ನೀಟಾಗಿ. ಸೊ ಕರಿಬೇವು ಹಾಕಾದ್ಮೇಲೆ ನಾನಿಲ್ಲಿ ಕರಿಬೇವು ಕೊತ್ತಂಬರಿ ಎರಡು ಸೊಪ್ಪು ಸೇರಿಸಿ ಹಾಕ್ತಾ ಇದ್ದೀನಿ. ಕೊತ್ತಂಬರಿನೇ ಹಾಕ್ಕೊಳ್ಳಿ.
ಸೊ ಇವಾಗ ನೀವು ಇದನ್ನೆಲ್ಲ ಅದನ್ನು ನೀಟಾಗಿ ಸೊ ಹಿಟ್ಟಿಗೆಲ್ಲ ಹಿಡಿಯೋ ಥರ ಸೊ ಸ್ಪೂನಲ್ಲಾದರೂ ಕಲಸಿ, ಕೈಯಲ್ಲಾದರೂ ಕಲಸಿ, ಸೊ ನೀಟಾಗಿ ಎಲ್ಲದನ್ನು ಕಲಿಸ್ಕೊಳ್ಳಿ. ಇವಾಗ ಇದಕ್ಕೆ ನೀವು ನೀರು ಹಾಕ್ಬಿಟ್ಟು ಸೊ ನೀಟಾಗಿ ನೋಡ್ಕೊತ ನೋಡ್ಕೊತ ಕಲಸಿ. ಒಂದೇ ಸಲ ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ಸೊ ಹಿಟ್ಟು ತೆಳು ಆಗೋಗ್ಬಿಡುತ್ತೆ. ಸ್ವಲ್ಪ ಕಲಿಸ್ತಾ ಕಲಿಸ್ತಾ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಕಲಿಸ್ತಾ ಇರಿ. ಸೊ ಒಂದೇ ಸಲ ನೀರು ಹಾಕ್ಬಿಟ್ರು ಹಿಟ್ಟು ಕಲ್ಸೋದು ಕಷ್ಟ. ಸೊ ಉಂಡೆ ಉಂಡೆ ಎಲ್ಲ ಹಂಗೆ ಇದ್ದೋಗ್ಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿ ಆಗಿದೆ ಹಿಟ್ಟು. ಈಗ ಇನ್ನೊಂಚೂರು ನೀರು ಹಾಕೊಳ್ಳೋಣ. ಸೊ ಕನ್ಸಿಸ್ಟೆನ್ಸಿ ತೋರಿಸ್ತಾ ಇದ್ದೀನಿ ನಿಮಗಿಲ್ಲಿ. ಸೊ ಆಲೂಗಡ್ಡೆಗೆ ಯಾವ ರೀತಿ ಇದ್ದರೆ ಈ ಹಿಟ್ಟು ಅಪ್ಲೈ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿದ್ದರೆ ಸರಿ ಹೋಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಜಾಸ್ತಿ ಗಟ್ಟಿಯಾಗಿ ಮಾಡ್ಕೋಬೇಡಿ. ಗಟ್ಟಿಯಾಗಿದ್ರೂ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲ್ಲ, ಒಂಥರ ಹಿಟ್ಟೆಲ್ಲ ಹಂಗೆ ಇದ್ದೋಗ್ಬಿಡುತ್ತೆ. ಸೊ ಈ ರೀತಿ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಸೊ ಇವಾಗ ಲಾಸ್ಟಲ್ಲಿ ನಾವು ಸೋಡಾ ಪುಡಿನ ಹಾಕೋಣ. ಸೊ ಸೋಡಾ ಪುಡಿನ ಮರಿಬೇಡಿ, ಇಲ್ಲಾಂದರೆ ಉಬ್ಕಲ್ಲ ಅವು. ಸೊ ನಿಮಗೆ ಸೋಡಾ ಪುಡಿ ಮುಂಚೆನೇ ಹಾಕಿದ್ರೆ ಏನಾಗುತ್ತೆ ಅಂದರೆ ನೀಟಾಗಿ ಕಲಿಯಲ್ಲ.
ಸೊ ಇವಾಗ ಬಂದ್ಬಿಟ್ಟು ಬೋಂಡ ಯಾವ ರೀತಿ ಹಾಕೋದಂತ ನೋಡೋಣ. ಸೊ ಆಯಿಲ್ ಬಂದ್ಬಿಟ್ಟು ಮೀಡಿಯಂ ಫ್ಲೇಮಲ್ಲೇ ಕಾದಿರಲಿ. ಸೊ ನೋಡ್ತಾ ಇದ್ದೀರಲ್ಲ, aloogadde ತಗೊಂಡು ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ ಹಿಟ್ಟನ್ನು. ಸೊ ಸ್ವಲ್ಪ ಗಟ್ಟಿಯಾಗೇ ಇರಲಿ, ಜಾಸ್ತಿ ತೆಳು ಮಾಡಿದ್ರೆ ಅಪ್ಲೈ ಆಗಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ಬಾಣಲಿಲಿ ಮೀಡಿಯಮ್ ಆಗಿ ಎಣ್ಣೆ ಕಾದಾದ್ಮೇಲೆ ಹಾಕ್ಬಿಡಿ. ಸೊ ಒಂದೊಂದಾಗಿ ಈ ಥರ ನೀವು ಅಪ್ಲೈ ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿರಲಿ, ಜಾಸ್ತಿ ತೆಳುವಾಗಿ ಕಲಸಿದ್ರೆ ನೀಟಾಗಿ ಅಂಟ್ಕೊಳ್ಳಲ್ಲ ಆಲೂಗಡ್ಡೆಗೆ. ಸೊ ನೋಡ್ತಾ ಇದ್ದೀರಲ್ಲ ಯಾವ ಥರ ಉಬ್ಕಿದೆ ಅಂತ. ಸೊ ಪೂರಿ ಥರ ಇದೆಯಾ ಇಲ್ವಾ ನೀವೇ ಹೇಳಿ ಕಮೆಂಟ್ ಮಾಡಿ ನನಗೆ. ಸೊ ನಿಮಗೂ ಅದೇ ರೀತಿ ಬಂತಾ ಹೆಂಗೆ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇದ್ದೀರಲ್ಲ, ಈಗ ಇನ್ನೊಂದ್ಸಲ ಹಾಕೋಣ ಹಿಟ್ಟನ್ನ. ಇದೇ ರೀತಿಯಾಗಿ ಎಲ್ಲದನ್ನು ನೀವು ಸೊ ಬಾಣ್ಲಿಗೆ ಹಾಕ್ಕೊಂಡು ಟೇಸ್ಟ್ ಮಾಡಿ ಸವಿತಾ ಇರಿ. ಸೊ ನೋಡ್ತಾ ಇದ್ದೀರಲ್ಲ, ಹಿಟ್ಟು ಬಂದ್ಬಿಟ್ಟು ಒಂಚೂರು ಗಟ್ಟಿಯಾಗಿರಲಿ, ತೆಳು ಇದ್ದರೆ ನೀಟಾಗಿ ಅಪ್ಲೈ ಆಗಲ್ಲ. ಸೊ ಇಲ್ಲಿ ಉಬುಕ್ಬೇಕಪ್ಪ ಹಿಟ್ಟು ಅಂತಂದರೆ ಸೊ aloogadde ಸ್ಲೈಸಸ್ನ ನೀವು ತೆಳುವಾಗಿ ಕಟ್ ಮಾಡಬೇಕು ಆಲೂಗಡ್ಡೆನ. ಸೊ ದಪ್ಪ ಕಟ್ ಮಾಡಿದ್ರೆ ಏನಾಗುತ್ತೆ, ಮಾಮೂಲಿ ಹಿಟ್ಟೆಲ್ಲ ಅಂಟ್ಕೊಂಡ್ಬಿಟ್ಟು ಸೊ ನೀಟಾಗಿ ಬರೋದಿಲ್ಲ. ಸೊ ನಿಮ್ಮ ಮನೆಯಲ್ಲೂ ಈವ್ನಿಂಗ್ ಸ್ನ್ಯಾಕ್ಸ್ ಇದನ್ನ ಇಲ್ಲ ಅಂದರೆ ಬೆಳಗ್ಗೆ ಇಡ್ಲಿಗಾದರೂ ತಿನ್ಬೋದು. ಸೊ ಹಂಗೇನಾದ್ರು ಮಾಡ್ಕೊಂಡು ತಿನ್ನಿ. ಸೊ ನಿಮ್ಮ ಮನೇಲಿ ಟ್ರೈ ಮಾಡಿಬಿಟ್ಟು ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಅವರೂ ಮಾಡ್ಕೊಂಡು ತಿಂದು ಎಂಜಾಯ್ ಮಾಡಲಿ. ದಯವಿಟ್ಟು ಎಲ್ಲರಿಗೊಂದು ರಿಕ್ವೆಸ್ಟು. ಸೊ ಪ್ಲೀಸ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕಾನ್ನ ಕ್ಲಿಕ್ ಮಾಡಬೇಕು, ಯಾಕಂದರೆ ನೆಕ್ಸ್ಟ್ ನಾನು ಮಾಡಿರೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮರಿಬೇಡಿ, ಮಾಡ್ತೀರಾ ಅಲ್ವಾ? ಸೊ thanks ಎಲ್ಲರಿಗೂ. ಇನ್ನೊಂದು ವೀಡಿಯೋದಲ್ಲಿ ಮೀಟ್ ಆಗೋಣ.